ನಮಸ್ಕಾರ ಗೆಳೆಯರೇ, ನೀವು ನೋಡ್ತಾ ಇದ್ದೀರಾ Halli Haida YouTube channel. ಆತ್ಮೀಯ ಗೆಳೆಯರೇ, ಇವತ್ತಿನ ಈ ವಿಡಿಯೋದಲ್ಲಿ ಬರಗಾಲ ಪರಿಹಾರವು ಅನೇಕ ಜನ ರೈತರಿಗೆ ಇನ್ನೂ ಬಂದಿಲ್ಲ. ಅದು ಬರದೇ ಇರಲು ಕಾರಣ ಮತ್ತು ಅದಕ್ಕೆ ಬರಬೇಕಾದರೆ ಯಾ ಏನು ಮಾಡಬೇಕು ಎಂಬುದರ ಸಂಪೂರ್ಣವಾದಂಥ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮೊದಲು ಇನ್ನೂ ಯಾರಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ Halli Haida YouTube ಚಾನಲಲ್ಲಿ ಸುಮಾರು ಒಂದು ಸಾವಿರಕ್ಕೂ ಹೆಚ್ಚು ಜನ ಸಬ್ಸ್ಕ್ರೈಬರ್ಸ್ ಆಗಿದ್ದೀರಿ. ನಿಮ್ಮೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸುತ್ತಾ ಈ ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ. ಬರಗಾಲ ಪರಿಹಾರ ಅನೇಕ ಜನ ರೈತರಿಗೆ ಇನ್ನೂ ಕೂಡ ಜಮಾ ಆಗಿಲ್ಲ. ಅದು ಜಮಾ ಆಗದಿರಲು ಕಾರಣಗಳನ್ನು ನೋಡುವುದಾದ್ರೆ, ಮೊದಲನೇದು ಫಿಲ್ಟರ್ I D ಅಂದರೆ ಫ್ರೂಟ್ಸ್ I D ಇರುತ್ತಲ್ಲ, ಅದು ಇಲ್ಲದೇ ಇರುವುದು. ನಿಮ್ಮ ಖಾತೆಗೆ ಬರ ಪರಿಹಾರ ಜಮಾ ಆಗಬೇಕಂದ್ರೆ ನಿಮ್ಮ ಹೆಸರಲ್ಲಿ filter I D, fruits I D ಇರಲೇಬೇಕಾಕೈತಿ. ಇದು ಒಂದು ಗುರುತಿನ ಸಂಖ್ಯೆಯಾಗಿದ್ದು ನಿಮ್ಮನ್ನು ರೈತರೆಂದು ದೃಢೀಕರಿಸಲು ಇದು ಫ್ರೂಟ್ಸ್ I D compulsory ಆಗಿರ್ತೈತಿ. ನಿಮ್ಮ ಹೆಸರಲ್ಲಿ ಫ್ರೂಟ್ಸ್ I D ಐತೋ ಇಲ್ಲೋ ಎಂಬುದನ್ನು ಕೂಡ ನೀವು ಯಾವ ರೀತಿಯಾಗಿ ಚೆಕ್ ಮಾಡ್ಕೊಳ್ಬೇಕು ನಿಮ್ಮ ಮೊಬೈಲಲ್ಲಿ ಎಂಬುದನ್ನು ಕೂಡ ಮುಂದಿನ ತಿಳಿಸ್ತಾ ಹೋಗ್ತೀನಿ ನೋಡಿ. ಅದೇ ರೀತಿ ಬರ ಬರ ಪರಿಹಾರದ ಲಿಸ್ಟನ್ನು ಬಿಟ್ಟಿದ್ದಾರೆ. ಯಾರಿಗೆ ಬರ ಪರಿಹಾರ ಸಿಗುತ್ತೆ ಇಲ್ಲ ಎಂಬುದನ್ನು ಕೂಡ ಅದನ್ನು ನೀವು ನೋಡ್ಕೋಬೇಕು. ನಿಮ್ಮ ಹೆಸರು ಅದರಲ್ಲಿ ಐತೋ ಇಲ್ಲೋ ಎಂಬುದನ್ನು ಕೂಡ ನೀವು ನೋಡ್ಕೋಬೇಕು. ಸರ್ಕಾರ ನಿರ್ದಿಷ್ಟ ಕಟ್ಟುಪಾಡುಗಳನ್ನು ಹೊಂದಿರುವ ರೈತರಿಗೆ ಮಾತ್ರ ಬರ ಪರಿಹಾರವನ್ನು ನೀಡ್ತಾ ಇದೆ. ನಿಮ್ಮ ಹೆಸರು ಬರ ಪರಿಹಾರದಲ್ಲಿ ಐತೋ ಇಲ್ಲೋ ಎಂಬುದನ್ನು ಕೂಡ ನೀವು ಚೆಕ್ ಮಾಡ್ಕೊಂಡಿರ ಅಂದ್ರೆ ನಿಮ್ಮ ಹೆಸರು ಇದ್ದರೆ ಮಾತ್ರ ನಿಮ್ಗೆ ಬರ ಪರಿಹಾರ ಹಣ ಜಮಾ ಆಕೈತಿ. ಮತ್ತು ಖಾತೆಯ ವಿವರಗಳು ತಪ್ಪಾಗಿರ್ತಾವೆ. ಅಂದ್ರೆ ನಿಮ್ಮ ಖಾತೆ ಬ್ಯಾಂಕ್ ಖಾತೆ ಆಗಿರ್ಬೋದು ಅಥವಾ ಆರ್ ಸಿ ಟಿ ಅಂದ್ರೆ ಹೊಲದ ಉತ್ತಾರ ಇರುತ್ತಲ್ಲ, ಅವು ಅವುಗಳಲ್ಲಿ ಹೆಸರುಗಳು ತಪ್ಪಾಗಿದ್ರೆ ನಿಮ್ಗೆ ಹಣ ಜಮಾ ಆಗುವುದಿಲ್ಲ. ಇವು ಪ್ರಮುಖವಾದಂಥ ಮೂರು ಕಾರಣಗಳದಾವು. ಮತ್ತು ಇದಕ್ಕೆ ಪರಿಣಾಮಗಳ ನಾವು ಏನು ಮಾಡಬೇಕು ಇವು ಎಲ್ಲ ಆಗ್ಬೇಕಾದ್ರೆ ಅಂದ್ರೆ ನೀವು ಫ್ರೂಟ್ಸ್ I ಡಿನ ಮಾಡ್ಕೋಬೇಕು. ತಕ್ಷಣ ಫ್ರೂಟ್ಸ್ I ಡಿಯನ್ನು ಮಾಡ್ಕೊಳಕ್ಕೆ ಏನು ಮಾಡ್ಬೇಕಂದ್ರೆ ನೀವು ಹತ್ತಿರದ ರೈತ ಸಂಪರ್ಕ ಕೇಂದ್ರ ಅಂತ ಇರ್ತಾವೆ, ಪ್ರತಿ ತಾಲೂಕಿಗೂ ಇರ್ತಾವೆ, ಹೋಬಳಿಗೂ ಇರ್ತಾವೆ. ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗಿ ನಿಮ್ಮ ಆಧಾರ್ ಕಾರ್ಡು ಮತ್ತು ಹೊಲದ ಉತ್ತಾರು, ಫೋಟೋ, ಸಿಗ್ನೇಚರು ತೆಗೆದುಕೊಂಡು ಹೋದ್ರಂದ್ರೆ ನಿಮ್ಗೆ ಅವರ ಫ್ರೂಟ್ಸ್ I ಡಿಯನ್ನು ಮಾಡಿಕೊಟ್ಟು ಆ್ಯಕ್ಟಿವ್ ಮಾಡ್ತಾರೆ. ಅದು ಆ್ಯಕ್ಟಿವ್ ಐತಿ ಇಲ್ಲೋ ಅಂತ ಎಂಬುದನ್ನು ಯಾವ ರೀತಿ ನೋಡ್ಕೊಳ್ಳೋದು ಎಂಬುದನ್ನು ಕೂಡ ಮುಂದೆ ತೋರಿಸ್ತಾ ಹೋಗ್ತೀನಿ. ವಿಡಿಯೋನ ಪೂರ್ತಿಯಾಗಿ ವೀಕ್ಷಿಸಿ. ಮತ್ತು ಪಟ್ಟಿಯಲ್ಲಿ ಹೆಸರನ್ನು ಸೇರಿಸ್ರಿ. ಅಂದ್ರೆ ಈಗಾಗಲೇ ಬರ ಪರಿಹಾರದ ಲಿಸ್ಟನ್ನು ಕೂಡ ಬಿಡುಗಡೆ ಮಾಡಿದೆ ಸರ್ಕಾರ. ಅದರೊಳಗೆ ನಿಮ್ಮ ಹೆಸರು ಇರ್ಲಿಕ್ಕಂದ್ರೆ ನೀವು ಏನು ಮಾಡ್ಬೇಕಂದ್ರೆ ನಿಮ್ಮ ಗ್ರಾಮ ಪಂಚಾಯತಿಗೆ ಹೋಗ್ಬೇಕು, ಅಥವಾ ಕಂದಾಯ ಕಚೇರಿ ಇರ್ತೈತಲ್ಲ, ಕಂದಾಯ ಇಲಾಖೆ, ಅಲ್ಲಿ ಹೋಗಿ ನೀವು ಅರ್ಜಿ ಸಲ್ಲಿಸ್ಬೇಕಾಕೈತಿ. ಅಲ್ಲಿ ಹೋಗಿ ಆ ಒಂದು ಅರ್ಜಿ ಕೊಡ್ತಾರೆ. ಅರ್ಜಿ ಫಾರ್ಮಲ್ಲಿ ನಿಮ್ಮ ಎಲ್ಲ ಹೆಸರು, ವಿಳಾಸ, ಭೂಮಿ ಮಾಹಿತಿಯನ್ನು ಬರೆದ ಅಗತ್ಯ ದಾಖಲಾತಿಗಳನ್ನು ಹಚ್ಚಿ ಆ ಅಧಿಕಾರಿಗಳ ಕೈಯಾಗ ಕೊಟ್ಟ ಪರಿಶೀಲನೆ ಮಾಡೋಕೆ ಹೇಳ್ಬೇಕು. ನೀವೇನಾದರೂ ಅವ್ರು ಬಂದ ನಿಮ್ಮ ಹೊಲವನ್ನು ಪರಿಶೀಲನೆ ಮಾಡಿ ಅಧಿಕಾರಿಗಳ ನೀವೇನಾದರೂ ಬರ ಪರಿಹಾರಕ್ಕೆ ಅರ್ಹರಾಗಿದ್ದೀರಂದ್ರೆ ನಿಮ್ಮ ಹೆಸರನ್ನು ಸೇರಿಸ್ತಾರೆ. ಮತ್ತು ಖಾತೆ ವಿವರಗಳನ್ನು ಸರಿಪಡಿಸ್ಕೊಡ್ರಿ. ಅಂದ್ರೆ ಬ್ಯಾಂಕ್ ಖಾತೆಯಲ್ಲಿ ಹೆಸರುಗಳು ತಪ್ಪಾಗಿದ್ರೆ, ಮಿಸ್ಟೇಕ್ ಆಗಿದ್ರೆ, ಅಕೌಂಟ್ ನಂಬರ ಮತ್ತು ಆಧಾರ್ ಕಾರ್ಡ್ ಲಿಂಕ್ ಇರ್ಲಿಕ್ಕಂದ್ರೆ, ಅಥವಾ ಆಧಾರ್ ಕಾರ್ಡ ಮತ್ತು ಪಹಣಿ ಹೊಲದ ಉತ್ತಾರ ಇದು ಕಡ್ಡಾಯವಾಗಿ ಲಿಂಕ್ ಇರ್ಬೇಕಾಕೈತಿ. ಅವು ಯಾವ ಲಿಂಕ್ ಇರ್ಲಿಕ್ಕಂದ್ರೆ ಅವೆಲ್ಲವನ್ನ ಲಿಂಕ್ ಮಾಡ್ಕೊಂಡು ಸರಿಪಡಿಸ್ಕೊಡ್ರಿ. ಆಟೋಮೆಟಿಕ್ಕಾಗಿ ನಿಮ್ಗೆ ಬರ ಪರಿಹಾರ ಜಮಾ ಆಕೈತಿ.
ಇದು ಡಿ ಬಿ ಟಿ ಮೂಲಕ ನೇರವಾಗಿ ಬರ ಪರಿಹಾರವನ್ನು ಹಾಕೋದ್ರಿಂದ ಪ್ರತಿಯೊಬ್ಬರಿಗೂ ಕೂಡ ಹಣ ಜಮಾ ಆಕೈತಿ. ಆದ್ರೆ ನಾ ಹಿಂದಿನ ಒಂದು ವಿಡಿಯೋದಲ್ಲಿ ಹೇಳಿದ್ದೀನಿ, ಯಾರಿಗೆ ಜಮಾ ಆಗೋದಿಲ್ಲ ಅಂದ್ರೆ ನದಿ ದಡದಲ್ಲಿರುವಂಥ ಹೊಲಗಳನ್ನು ಹೊಂದಿರುವಂಥ ರೈತರಿಗೆ ಯಾವುದೇ ಕಾರಣಕ್ಕೂ ಕೂಡ ಬರ ಪರಿಹಾರದ ಹಣ ಜಮಾ ಆಗುವುದಿಲ್ಲ ಅಂತ ಹೇಳೀನಿ. ಇದು ಕೇವಲ ನದಿ ದಡದಲ್ಲಿರುವಂಥ ಹೊಲಗಳನ್ನು ಹೊರತುಪಡಿಸಿ ಬೇರೆ ಕಡೆ ಎಲ್ಲಾದರೂ ಹೊಲಗಳಿದ್ದು ಅಂದ್ರೆ ಅಂದರೆ ಈಗ ಬೋರ್ ಮೂಲಕವಾಗಿರ್ಬೋದು, ಬಾವಿ ಮೂಲಕ ನೀರೇನು ಹಾಸ್ತಿರ್ತೀರಲ್ಲ ಅಂಥವ್ರಿಗೆ ಕಡ್ಡಾಯವಾಗಿ ಬರ ಪರಿಹಾರವನ್ನು ನೀಡ್ತಾ ಇದ್ದಾರೆ. ನೀರಿನ ವ್ಯವಸ್ಥೆ ಎಲ್ಲಿ ಸರಿಯಾಗಿ ಐತಲ್ಲ ಅಂಥವ್ರಿಗೆ ಬರ ಪರಿಹಾರವನ್ನು ಯಾವುದೇ ಕಾರಣಕ್ಕೂ ನೀಡ್ತಾ ಇಲ್ಲ. ಆದ್ದರಿಂದ ಸುಮ್ಮ ಸುಮ್ಕೆ ಯಾರೂ ಕಮೆಂಟ್ ಮಾಡೋಕೆ ಹೋಗಬೇಡಿ. ವಿಡಿಯೋನ ಪೂರ್ತಿಯಾಗಿ ವೀಕ್ಷೋ ತಿಳ್ಕೊಂಡ ನಂತರ ಅದನ್ನು ಹೊರತುಪಡಿಸಿ ಏನಾದರೂ ನಿಮ್ಮ ಪ್ರಶ್ನೆಗಳಿದ್ದು ಅಂದ್ರೆ ಅವಾಗ ಕಮೆಂಟ್ ಮಾಡಿರಿ ಅಂತ ಹೇಳ್ತಾ, ಮುಂದೆ ಈಗ ಬರ ಪರಿಹಾರದ ಲಿಸ್ಟನ್ನು ನಾವು ನಮ್ಮ ಮೊಬೈಲಲ್ಲಿ ಯಾವ ರೀತಿ ಚೆಕ್ ಮಾಡ್ಕೊಳ್ಳೋದು ಅಂತ ನೋಡೋದಾದ್ರೆ, ನೀವು ಮೊದಲ ಗೂಗಲ್ ಅಥವಾ ಕ್ರೋಮ್ ಬ್ರೌಸರ್ಗೆ ಹೋಗ್ರಿ, ಅಥವಾ ಈ ವೆಬ್ಸೈಟ್ ಲಿಂಕನ್ನು ಕೂಡ ನಾನು ವಿಡಿಯೋ ಕೆಳಗೆ ಕೊಟ್ಟಿರ್ತೇನೆ, ಅಲ್ಲಿಂದ ಹೋಗಿ ನೀವು ಕೂಡ ಡೈರೆಕ್ಟ್ ಚೆಕ್ ಮಾಡ್ಕೋಬೋದು. Parihara dot G O V dot in ಅಂತ ಹೇಳಿ ಹಿಂದಿನ ಒಂದು ವಿಡಿಯೋದಲ್ಲಿ ಕೂಡ ಹೇಳೀನಿ. ಅಲ್ಲಿ ಹೋದ ತಕ್ಷಣ ಈ ವೆಬ್ಸೈಟ್ ಲಿಂಕನ್ನು ನಾನು ವಿಡಿಯೋ ಕಾಲ್ ಕೊಟ್ಟಿರ್ತೇನೆ, ಅಲ್ಲಿ ಕ್ಲಿಕ್ ಮಾಡ್ಕೊಂಡ ತಕ್ಷಣ ಈ ರೀತಿಯಾದ ಪೇಜ್ ಓಪನ್ ಆಕೈತಿ. ಓಪನ್ ಆದ ತಕ್ಷಣ ಇಲ್ಲಿ ವಿಲೇಜ್ ವೈಸ್ ಲಿಸ್ಟ್ ಅಂತ ಕಾಣ್ತಾ ಇದೆ, ನೋಡ್ಬೋದು ನೀವು. ಇಲ್ಲಿ ಇಲ್ಲಿ ಕಾಣ್ತಾ ಇಲ್ಲ new report, old report, village wise list ಅಂತೇಳಿ. ಇದ್ರ ಮೇಲೆ ಕ್ಲಿಕ್ ಮಾಡ್ಕೊರಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಈ ರೀತಿಯಾದ ಪೇಜ್ ಓಪನ್ ಆಕೈತಿ. ಇಲ್ಲಿ ಇಯರನ್ನು ಸೆಲೆಕ್ಟ್ ಮಾಡ್ಕೊರಿ, two thousand twenty three twenty four ಅಂತೇಳಿ. ಆಮೇಲೆ ಇಲ್ಲಿ ಋತುವನ್ನು ಸೆಲೆಕ್ಟ್ ಮಾಡ್ಕೊರಿ, ಮುಂಗಾರು ಅಂತೇಳಿ, ಕಾರ್ಪ್ ಅಂತೇಳಿ. ವಿಪತ್ತಿನ ವಿಧ ಅಂತ ಹೇಳ್ತಿ. ಇಲ್ಲಿ ಬರ ಅಂತ ಐತಲ್ಲ ಫಸ್ಟ್ನೇದು ಆಪ್ಷನ್, ಅದನ್ನ ಮೇಲೆ ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮ್ಮ ಜಿಲ್ಲೆಯನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ, ನಿಮ್ಮ ತಾಲೂಕನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ, ಯಾವುದಾದ್ರೂ ತಾಲೂಕನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಅದೇ ರೀತಿ ನಿಮ್ಮ ಹೋಬಳಿಯನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮ್ಮ ಊರನ್ನು ಕೂಡ ಇಲ್ಲಿ ತೋರಿಸುತ್ತೆ, ಅದರೊಳಗೆ ಯಾವುದಿರುತ್ತಲ್ಲ ಊರು ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡ್ಕೊಂಡ ತಕ್ಷಣ ಇಲ್ಲಿ ಎರಡು ಆಪ್ಷನ್ ಕಾಣ್ತಾವೆ. ಒಂದು ಪಾವತಿ ವಿಫಲನ ಪ್ರಕಾರಗಳು, ಅಂದ್ರೆ ಯಾರ್ಯಾರಿಗೆ ಇನ್ನೂ ಅಮೌಂಟ್ ಜಮಾ ಆಗಿಲ್ಲ, ಎದಕ್ಕೆ ವಿಫಲ ಆಗೈತೆ ಅನ್ನೋದಕ್ಕೆ ತೋರಿಸ್ತೈತಿ. ಸಕ್ಸಸ್ ಆದವ್ರದ್ದು ತೋರಿಸ್ತೈತಿ. ನಿಮ್ಮ ಸಕ್ಸಸ್ ಆಗಿತ್ತಂದ್ರೆ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊರಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಹಾಂ ಇಲ್ಲಿ ನೋಡ್ಬೋದು ಯಾರ್ಯಾರಿಗೆ ಎಷ್ಟೆಷ್ಟು ಜಮಾ ಆಗೈತೆ ಅನ್ನೋದು ಕೂಡ ತೋರಿಸ್ತದೆ. ನೋಡ್ಬೋದು, ಎರಡು ಸಾವಿರ, ಎರಡು ಸಾವಿರ ಇಪ್ಪತ್ತು, ಇಪ್ಪತ್ತ್ಮೂರು ಒಂದು, ಹತ್ತೊಂಬತ್ತು ಒಂದು, ಈ ರೀತಿ ಪ್ರತಿಯೊಬ್ಬರು ಸಕ್ಸಸ್ಫುಲ್ ಆದವ್ರದ್ದು ಇಲ್ಲೆಲ್ಲ ತೋರಿಸ್ತಾ ಇರುತ್ತೆ. ಇಲ್ಲೆಲ್ಲ ನೋಡ್ಕೋಬೋದು. ಇದು ಕೇವಲ ಮಡ್ಡಿ ಜನರಿಗೆ ಮಾತ್ರ ಕೊಡ್ತಾ ಇದ್ದಾರೆ, ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ. ಅದೇ ರೀತಿ ಪಾವತಿ ವಿಫಲ ಏನಾದರೂ ಆಗಿತ್ತಂದ್ರೆ ಇದ್ರೊಳಗೆ ನಿಮ್ಮ ಹೆಸರು ಐತಿಲ್ಲ ಚೆಕ್ ಮಾಡ್ಕೊರಿ. ಹಣ ಬಂದಿರ್ತೈತಿ ಇದ್ರೊಳಗೆ ನಿಮ್ಮ ಹೆಸರು ಇದ್ರೆ, ಹೆಸರು ಇರ್ಲಿಕ್ಕಂದ್ರೆ ಇದ್ರೊಳಗೆ ಚೆಕ್ ಮಾಡ್ಕೊರಿ. ಇದ್ರ ಮೇಲೆ ಕ್ಲಿಕ್ ಮಾಡ್ಕೊರಿ. ಇಲ್ಲಿ ನೋಡ್ಬೋದು ಕೇವಲ ಒಬ್ಬರದ್ದು ಮಾತ್ರ ಇದಾಗಿದೆ. ಅದು ಕೂಡ ಎದಕ್ಕೆ ಸಂದಾಯ ಆಗಿಲ್ಲ ಅದಕ್ಕೆ ಹೇಳಿದಾರೆ ನೋಡ್ರಿ ಇಲ್ಲಿ, N P C I seeding issues ಅಂದ್ರೆ ಇವ್ರದ Aadhaar card N P C I ಆಗಿಲ್ಲ, ಅಂದ್ರೆ ಬ್ಯಾಂಕ್ ಖಾತೆ ಒಳಗೆ ಎನ್ ಪಿ ಸಿ ಐ ಆಗಿಲ್ಲ, ಆದ್ರಿಂತ ಹಣ ಪೆಂಡಿಂಗ್ ಐತೆ ಅಂತ ಹೇಳ್ಯಾರ. ತಿಳಿತು ಇದು ಇಷ್ಟು ವಿಡಿಯೋ. ಇನ್ನು ಫ್ರೂಟ್ಸ್ I D ಐತೆ ಅಲ್ಲೋ ಅಂತ ಹೇಳಿ ಯಾವ ರೀತಿ ಚೆಕ್ ಮಾಡ್ಕೊಳ್ಳೋದಂದ್ರೆ, ನೀವು ಫ್ರೂಟ್ಸ್ I ಡಿಯನ್ನು ನಿಮ್ಮ ಮೊಬೈಲ್ ಒಳಗೆ ಚೆಕ್ ಮಾಡ್ಕೋಬೇಕಂದ್ರೆ ಇದು ಲಿಂಕನ್ನು ಬೇಕಾದ್ರೆ ನಾನು ವಿಡಿಯೋ ಕಾಲ್ ಕೊಟ್ಟಿರ್ತೇನೆ, fruits dot Karnataka G O V dot in ಅಂತೇಳಿ ಈ ವೆಬ್ಸೈಟ್ಗೆ ಹೋಗ್ರಿ. ಆದ ತಕ್ಷಣ ಈ ರೀತಿಯಾದ ಪೇಜ್ ಓಪನ್ ಆಕೈತಿ.
ಪೇಜ್ ಓಪನ್ ಆದ ತಕ್ಷಣ ಇಲ್ಲಿ ಸಿಟಿಜನ್ ಲಾಗಿನ್ ಅಂತ ಕಾಣ್ಬೋದು ನಿಮ್ಗೆ. ಲಾಗಿನ್ ಮತ್ತು ಸಿಟಿಜನ್ ಲಾಗಿನ್ ಅಂತ ಐತಿ. ಸಿಟಿಜನ್ ಲಾಗಿನ್ ಮೇಲೆ ಕ್ಲಿಕ್ ಮಾಡ್ಕೊರಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಇಲ್ಲಿ ರೀಸೆಟ್ ಪಾಸ್ವರ್ಡ್ ಅಂತ ಹೊಡೆದ್ರಿ. ಹೊಡೆದ್ರಿ ಅಂದ್ರೆ ನಿಮ್ಮ ಮೊಬೈಲ್ ನಂಬರನ್ನು ಕೇಳ್ತತಿ, ಮೊಬೈಲ್ ನಂಬರ್ ಹಾಕ್ರಿ. ಆಮೇಲೆ ಒ ಟಿ ಪಿ ಬಂತಂದ್ರೆ ನಿಮ್ಮದು ಫ್ರೂಟ್ಸ್ I D ಐತೆ ಅಂದಂಗೆ. ಒ ಟಿ ಪಿ ಇರ್ಲಿಕ್ಕಂದ್ರೆ ನೀವು ಕಡ್ಡಾಯವಾಗಿ ಹೋಗಿ ಫ್ರೂಟ್ಸ್ I D ಮಾಡ್ಕೋಬೇಕು. ಫ್ರೂಟ್ಸ್ I D ಇಲ್ಲ ಅಂದಂಗೆ ಒ ಟಿ ಪಿ ಬಂದು ಪಾಸ್ವರ್ಡ್ ಎಂಟ್ರಿ ಮಾಡ್ಕೋರಿ. ಅದನ್ನು ಹಾಕಿ ನಿಮ್ಗೆ ಯಾವ ಅನುಕೂಲ ಐತಲ್ಲ ಆ ಪಾಸ್ವರ್ಡನ್ನು ಎಂಟ್ರಿ ಮಾಡ್ಕೊಂಡು ಇಲ್ಲಿ ಮತ್ತೆ ಲಾಗಿನ್ ಮಾಡ್ಕೋರಿ. ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿರಿ. ಈ ರೀತಿಯಾಗಿ ನೀವು ಲಾಗಿನ್ ಮಾಡ್ಕೊಂಡು ಲಾಗಿನ್ ಮಾಡ್ಕೊಂಡ ತಕ್ಷಣ ಈ ರೀತಿಯಾದ ಪೇಜ್ ಓಪನ್ ಆಕೈತಿ. ಇಲ್ಲಿ ನೋಡ್ಬೋದು ಎಲ್ಲ ಬರ್ತಿರ್ತಾವೆ ಇಲ್ಲಿ ಮೇಲೆ ಆಪ್ಷನ್ಗಳು. ಇಲ್ಲಿ ನೀವು ಏನು ಮಾಡ್ಬೇಕಂದ್ರೆ ಇಲ್ಲಿ ಸರ್ಚ್ ಬಾಕ್ಸ್ ಐತಲ್ಲ, ಇಲ್ಲಿ ಸರ್ಚ್ ಅಂತ ಕಾಣ್ತಾ ಇದೆ ನೋಡ್ಬೋದು ನೀವು. ಇದು ಇಲ್ಲಿ ನಿಮ್ಮ ಹೆಸರು ಬಂದಿರ್ತೈತಿ, ನಿಮ್ಮ ಫ್ರೂಟ್ಸ್ I D ಅಂತ ನಿಮ್ಮ ಹೆಸರಲ್ಲೇ ಬಂದಿರ್ತೈತಿ. ಇಲ್ಲಿ ಇಲ್ಲಿ ಬಂದಿದೆ ನೋಡಿ. ಇಲ್ಲಿ ಸರ್ಚ್ ಮೇಲೆ ಕ್ಲಿಕ್ ಮಾಡ್ಕೊಂಡ ತಕ್ಷಣ ಇಲ್ಲಿ N P C I check ಅಂತ ಇದೆಯಲ್ಲ ನೋಡ್ಬೋದು. ಇಲ್ಲಿ N P C I check ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೋರಿ. ಇದು ಆ್ಯಕ್ಟಿವ್ ಆಗಿರ್ಬೇಕಾಕೈತಿ. ಸರ್ವರ್ ಸ್ವಲ್ಪ ಸ್ಲೋ ಇರೋದ್ರಂತ್ರ ಅಲ್ಲಿ ಚೆಕ್ ಮಾಡ್ಕೊಂಡ ತಕ್ಷಣ ಅದು ಆ್ಯಕ್ಟಿವ್ ಅಂತ ತೋರಿಸ್ತೈತಿ. ಅದು ಆ್ಯಕ್ಟಿವ್ ಇತ್ತಂದ್ರೆ ಮಾತ್ರ ನಿಮ್ಗೆ ಬರ ಪರಿಹಾರ ಬರ್ತೈತಿ. ಅದೇನಾದರೂ ಡಿಆ್ಯಕ್ಟಿವ್ ಇತ್ತಂದ್ರೆ, ಆ್ಯಕ್ಟಿವ್ ಆಗಿರ್ಲಿಕ್ಕಂದ್ರೆ ನಿಮ್ಗೆ ಯಾವುದೇ ಕಾರಣಕ್ಕೂ ಬರ ಪರಿಹಾರ ಬರುವುದಿಲ್ಲ. ಇದನ್ನು ಮಾತ್ರ ಚೆಕ್ ಮಾಡ್ಕೊರಿ. ಇದು ಸ್ವಲ್ಪ ಸರ್ವರ್ ಸ್ಲೋ ಇದೆ, ಆದ್ರಿಂತ ನಿಮ್ಮ ನಿಮ್ಮ ಮೊಬೈಲಲ್ಲೇ ನೀವು ಚೆಕ್ ಮಾಡ್ಕೊಡ್ರಿ ಅಂತ ಹೇಳ್ತಾ ಇದು ಇವತ್ತಿನ ಬರ ಪರಿಹಾರದ ಕುರಿತು ಸಂಪೂರ್ಣವಾದಂಥ ಮಾಹಿತಿ ಆಗಿರ್ತೈತಿ. ಇದನ್ನ ಏನಾದರೂ ಹೊರತುಪಡಿಸಿ ನಿಮ್ಮ ಏನಾದರೂ ಪ್ರಶ್ನೆಗಳಿದ್ರೆ ದಯವಿಟ್ಟು ಕಮೆಂಟ್ ಮಾಡಿರಿ. ಆ ಕಮೆಂಟ್ಗೆ ನಾ ಉತ್ತರವನ್ನು ಕೊಡುವಂತಹ ಪ್ರಯತ್ನವನ್ನು ಮಾಡ್ತಾಯಿನಿ. ಅದೇ ರೀತಿ ಇದೇ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.